ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome back to my channel. So ಈಗ ನೀವು ನೋಡ್ತಾ ಇದ್ದೀರಾ, ಸೊ ನಮ್ಮ ಒಂದು ಚಾನಲ್ ವಿಡಿಯೋಸ್ ಬರ್ತಾ ಇದೆ ಹೊಸದಾಗಿ. ಸೊ ನೋಡ್ಬೋದು, ಇವತ್ತು ಒಂದು ಪ್ರಾಡಕ್ಟ್ನ ನಾನು ಆರ್ಡರ್ ಮಾಡಿದ್ದೆ. ಸೊ ಪ್ರಾಡಕ್ಟ್ ಈಗ ನಮ್ಮ ಮನೆಗೆ ಬಂದಿದೆ. ಸೊ ಇದೇನು ಅಂತ ನೋಡೋಣ ಪ್ರಾಡಕ್ಟ್. ಸೊ ನೋಡ್ಬೋದು, ಇಲ್ಲೊಂದು ಒಂದು ಬಿಲ್ ಹಾಕಿದ್ದಾರೆ. ಸೊ ಪ್ರಾಡಕ್ಟ್ ಇದೆ. ಸೊ ಪ್ರಾಡಕ್ಟ್ನ ನಾವು ಓಪನ್ ಮಾಡೋಣ. ಓಕೆ ಓಕೆ ಸೊ ನೋಡ್ಬೋದು, ಇದು ಒಂದು ಪ್ರಾಡಕ್ಟ್. ಸೊ ಇದು ನಿಮಗೆಲ್ಲ ಏನು ಕನ್ಫ್ಯೂಸ್ ಆಗಿರ್ಬೋದು, ಏನಪ್ಪ ಇದು ಒಂದು ಕಡ್ಡಿನ ಆರ್ಡರ್ ಮಾಡಿದ್ರೆ ಅಂತ ಅನ್ಕೊಂಡು. ಸೊ ಇದು ಯಾವುದೇ ರೀತಿಯ ಒಂದು ಕಡ್ಡಿ ಅಥವಾ ಕೋಲು ಅಲ್ಲ. ಇದು ಬಂದು ನಮ್ಮ ಒಂದು Yamaha F Z V ತ್ರೀಗೆ ಒಂದು ಫ್ರಂಟ್ ನಂಬರ್ ಪ್ಲೇಟ್. ಸೊ ನಿಮಗೆ ಯಾವ ರೀತಿ ಒಂದು ಇನ್ಸ್ಟಾಲ್ ಮಾಡೋದು ಕೂಡ ಅದು ನಾನು ವಿಡಿಯೋ ಮಾಡಿ ಹಾಕ್ತೀನಿ ಇದ್ರ ಜೊತೆಗೇನೆ. ಸೊ ಅದು ಮುಂದೆ ಬರುತ್ತೆ. ಸೊ ನೋಡ್ಬೋದು, ಈ ರೀತಿ ಒಂದು ಪ್ರಾಡಕ್ಟ್ ಕಾಣುತ್ತೆ ಓಪನ್ ಮಾಡಿದ ತಕ್ಷಣ. ಸೊ ಫುಲ್ ಪ್ಯಾಕಿಂಗ್ ಮಾತ್ರ ಕದರ್ ಆಗಿದೆ. ಸೊ ನೋಡ್ಬೋದು ಸೈಡಲ್ಲೆಲ್ಲ ಹೇಗೆ ಯಾವ ಥರ ಇದೆ ಅಂತ. ಸೊ ಇದನ್ನ ಓಪನ್ ಮಾಡೋಣ. ಈಗ ಪ್ಲಾಸ್ಟಿಕ್ ಏನಿದೆಯೋ ಎಲ್ಲ ತೆಗಿಯೋಣ. ಓಕೆ, ನೋಡ್ಬೋದು ಈಗ ಒಂದು ಸೈಡಲ್ಲಿ ಏನಿರ್ತಕ್ಕಂಥ ಒಂದು ಈಗ ಕವರ್ನ ಬಿಚ್ಚಿದ್ದೀನಿ. ಸೊ ಇದು ಒಂದು ಮೇನ್ ಇದೆ. ಸೊ ಇದನ್ನು ಒಂದು ತೆಗೆದ್ಬಿಡೋಣ. ಸೊ ಈಗ ಅನ್ಬಾಕ್ಸಿಂಗ್ ನಡೀತಾ ಇದೆ, ನೋಡ್ಬೋದು. ಸೊ ಈ ಪ್ರಾಡಕ್ಟ್ನ ಹ್ಯಾಂಡ್ಲಿಂಗ್ ಮಾಡೋದ್ರಲ್ಲೇ ಸ್ವಲ್ಪ ರಿಜಿಡ್ ಇದೆ. ಸೊ ಅಂತ ಏನೋ ಒಂದು ಡಮ್ಮಿ ಅಂತ ಅನಿಸ್ತಾ ಇಲ್ಲ. ಸೊ ಪ್ರಾಡಕ್ಟ್ ಚೆನ್ನಾಗೇ ಇದೆ. ಸೊ ಹೆವಿ ಇದೆ. ಸೊ ಗೇಜ್ ಕೂಡ ಸಖತ್ತಾಗಿದೆ. ಸೊ ಸ್ನೇಹಿತರೆ ನೋಡ್ಬೋದು, ಇಷ್ಟು ಈಗ ಈಗ ನಾನು ಕವರ್ನ ಓಪನ್ ಮಾಡಿದ್ದೀನಿ. ಸೊ ಇಲ್ಲಿಗೆ ಒಂದು ನಂಬರ್ ಪ್ಲೇಟ್ ಕೂರುತ್ತೆ. ಸೊ ನೋಡ್ಕೋಬೋದು ಈ ಥರ. ಸೊ ಇದು ಬಂದು ವೀಲ್ ಅಲೈನ್ಮೆಂಟ್ ಅಲ್ಲಿ ಸೇರ್ಕೊಳ್ಳುತ್ತೆ, ಈ ಥರ ನಿಮಗೆ ಕಾಣುತ್ತೆ. ಸೊ ಯಾವ ರೀತಿ ಒಂದು ಬೈಕಿಗೆ ಫಿಟ್ ಮಾಡಿದಾಗ ಕಾಣುತ್ತೆ ಅಂತ ಸೊ ನಾನು ತೋರಿಸ್ತಾ ಹೋಗ್ತೀನಿ. ಸೊ ಬೈಕ್ ವ್ಯೂಗೆ ಶಿಫ್ಟ್ ಆಗೋಣ ಬನ್ನಿ. ಸೊ ಈಗ ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ತೀನಿ ನೋಡಿ. ಸೊ ಈಗ ನೋಡ್ಬೋದು ಇಲ್ಲಿ. ಸೊ ನಂಬರ್ ಪ್ಲೇಟ್ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ? ಸೊ ಈ ರೀತಿ ಕಾಣುತ್ತೆ. ಪಕ್ಕದಲ್ಲಿ ಕೂಡ ಇಲ್ಲಿ ಒಂದು ಡಿಫಾಲ್ಟ್ ಒಂದು ನಟ್ ಇರುತ್ತೆ, ಅದಕ್ಕೆ ಇದನ್ನ ಆ್ಯಡ್ ಮಾಡಬೇಕಾಗುತ್ತೆ. ಸೊ ಎಕ್ಸ್ಟ್ರಾ ಏನೂ ಬೇಕಾಗಿಲ್ಲ. ಸೊ ಈ ಥರ ನೋಡ್ಬೋದು, ಇದು ಫ್ರಂಟ್ ನಂಬರ್ ಪ್ಲೇಟು ಈ ಥರ ಕೂರುತ್ತೆ. ಸೊ ಮುಂದಿನ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಟಾಟಾ ಬಾಯ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.